ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಶನಿ ಪ್ರಭಾವ ನಲ್ಲತಂಗ ಸತ್ಯ ಪರೀಕ್ಷೆ ನಾಟಕದ 11ನೇ ಎಪಿಸೋಡ್ ಇದಾಗಿದ್ದು, ನಾಟಕ ಪ್ರೇಮಿಗಳಿಗೆ ನಮ್ಮ ಪುಟ್ಟ ಕೊಡುಗೆ. ಬನ್ನಿ ನೋಡುತ್ತಾ ಸಾಗೋಣ.
ಬಹಳ ಸಂತೋಷವಾಯಿತು ಸಖಿ.
ದೇವಿ, ದೇವಿ, ಈ ಅಂತಪುರದಲ್ಲಿ ನಿಮ್ಮ ಅಣ್ಣನ ಬಗ್ಗೆ ಏನೇನೋ ಮಾತಾಡ್ಕೊಳ್ಳುತ್ತಿರುವರಲ್ಲ
ಸಖಿ,
ದೇವಿ.
ಶ್ರೀಗಂಧದ ಕೊರಳು ಮುರುಳು ಮುರುಳು ಆಗಿದೆ ಎಂದು ಒಡವೆಯೋ ಊರ ಜನರು ಜರಿವರು ಸಖಿಯೇ. ಆ ಸಖಿ, ಸಾಧು ಸಜ್ಜನರು ಸಾಧು ಸತ್ಪುರುಷರು ಅದನ್ನು ಮರ್ತಿಸಿ ಹಣೆಗೆ ಹಚ್ಚಿಕೊಳ್ಳುವುದಿಲ್ಲವೇ ತಿಲಕ. ಸಖಿ, ಶ್ರೀಗಂಧದ ಕೊರಳು ಮುರುಡು ಮುರುಡಾಗಿದೆ ಎಂದು ಅದರ ವಾಸನೆ ಗೊತ್ತಿಲ್ಲದವರು ಜರಿವರು. ಆದರೆ ಸಾಧು ಸಜ್ಜನರು, ಸಾಧು ಸತ್ಪುರುಷರು ಅದನ್ನು ಮರ್ತಿಸಿ ಹಚ್ಚಿಕೊಳ್ಳುವುದಿಲ್ಲವೇ? ಅದರಂತೆ ನಮ್ಮ ಅಣ್ಣಯ್ಯನ ಮನವನ್ನು ಅರಿಯದ ಈ ಪುರದ ನಾರಿಯರು ಹಾಡಿಕೊಂಡರೆ ನಮಗೆ ಬಂದ ಕುಂದುಕವಾದರೂ ಏನು? ಸಖಿ ನಡೆ, ಹೂಗಳನ್ನು ಕೊಯ್ದು ದೇವಿಯ ಪೂಜೆಗೆ ಹೋಗೋಣ.
ದೇವಿ, ಹಾಗೆ ಆಗಲಿ ದೇವಿ.
ಇನ್ನ ನಿಮ್ಮ ಅಣ್ಣನು ಲಗ್ನ ಮಾಡಲ್ಲವೆಂದು ವಿಧ ವಿಧವಾಗಿ ಜರಿತಿದ್ದಲ್ಲ. ಈ ವಿಚಾರವನ್ನು ನಮ್ಮ ನಲ್ಲ ಕುಮಾರನಿಗೆ ತಿಳಿಸುವೆನು. ಇಲ್ಲ ಇಲ್ಲ, ತೋರಿಸ್ಕೆ ಮಾಡು. ಮಗು ಮಗು, ನಲ್ಲ ಕುಮಾರ, ನಲ್ಲ ಕುಮಾರ.
ಇದೇನಿದು? ಈಗ ತಾನೇ ದೇಶ ಸಂಚಾರ ಮಾಡಿಕೊಂಡು ಬರುತ್ತೇನೆಂದು ಹೊರಟ ಮಂತ್ರಿಗಳು ಇಷ್ಟು ಜಾಗೃತಿಯಾಗಿ ಬರಲು ಕಾರಣವೇನಿರುವರು? ಮಂತ್ರಿಗಳೇ, ಇದೇನಿದು ಇಷ್ಟು ಜಾಗೃತಿಯಾಗಿ ಬಂದಿರೋಲ್ಲ?
ಕುಮಾರ, ಕುಮಾರ, ನಾನು ರಾಜಸಂಚಾರ ಮಾಡಿಕೊಂಡು ಹೋಗುತ್ತಿರುವಾಗ ನಮ್ಮ ಉದ್ಯಾನ ಸಮೀಪದಲ್ಲಿ ನಲ್ಲತಂಗ ದೇವಿಯನ್ನು ಸಖಿಯರೊಡನೆ ನಿಮ್ಮ ಅಣ್ಣನು ಲಗ್ನ ಮಾಡಲಿಲ್ಲವೆಂದು ವಿಧ ವಿಧವಾಗಿ ಜರೀತಿದ್ದರು.
ಮಂತ್ರಿಗಳೇ, ಆಹಾ,
ಆದರೆ ಈ ವಿಚಾರವನ್ನು ತಿಳಿದು ನಿನಗೆ ತಿಳಿಸುವುದಕ್ಕೆ ಬಂದಿರುವೆನು ಕುಮಾರ.
<laughs> ಮಂತ್ರಿಗಳೇ, ಮಂತ್ರಿಗಳೇ,
ಕುಮಾರ,
ಉರಗೇಂದ್ರನ ಮರಿಯು ತೃಣವೆಂದು ತಿಳಿದೊಡೆ. ಏ ಮಂತ್ರಿಗಳೇ,
ಕುಮಾರ.
ಉರಗೇಂದ್ರನ ಮರಿಯು ತೃಣವೆಂದು ತಿಳಿದೊಡೆ. ಅದರ ದಂತದೊಳಿರುವ ವಿಷವು ಅಲ್ಪವಾಗುವುದೇ ಮಂತ್ರಿ. ಅಲ್ಲದೆ
ಹೌದು ಕುಮಾರ.
ವೃಶ್ಚಿಕವು ಅಲ್ಪವೆಂದು ತಿಳಿದೊಡೆ. ಏ ಮಂತ್ರಿಗಳೇ, ವೃಶ್ಚಿಕವು ಅಲ್ಪವೆಂದು ತಿಳಿದೊಡೆ.
ಕುಮಾರ.
ಅದರ ಬಾಲದೊಳಿರುವ ವಿಷವು ಅಲ್ಪವಾಗುವುದೇ ಮಂತ್ರಿ. ಮಂತ್ರಿಗಳೇ, ಸರ್ಪದ ಮರಿಯು ಸಣ್ಣದೆಂದು ತಿಳಿದೊಡೆ ಅದರ ದಂತದೊಳಿರುವ ವಿಷವು ಅಲ್ಪವಾಗುವುದೇ.
ಕುಮಾರ.
ಹಾಗೆಯೇ ನಾವು ಚೇಳಿನ ಮರಿಯನ್ನು ತೃಣವೆಂದು ತಿಳಿದೊಡೆ ಅದರ ಬಾಲದೊಳಿರುವ ವಿಷವು ತೃಣವಾಗುವುದೇ. ಹಾಗೆಯೇ ನಾವು ಸ್ತ್ರೀಯರ ಮಾತನ್ನು ಸರಸವೆಂದು ಪರಿಗಣಿಸಬಾರದು. ಆದ್ದರಿಂದ ನಾನು ನನ್ನ ತಂಗಿಯ ಲಗ್ನವನ್ನು ಮಾಡಲೇಬೇಕು.
ಹೌದು ಕುಮಾರ.
ಮಂತ್ರಿಗಳೇ, ನಾನು ನಾನಾ ದೇಶಗಳನ್ನು ಸಂಚಾರ ಮಾಡಿಕೊಂಡು ಅಲ್ಲಲ್ಲಿ ದೊರೆಯುವ ರಾಜಪುತ್ರರ ಭಾವಚಿತ್ರಪಟವನ್ನು ತಂದು ನನ್ನ ತಂಗಿಗೆ ತೋರಿಸುವೆನು.
ಕುಮಾರ,
ನನ್ನ ತಂಗಿ ಯಾರನ್ನು ಇಷ್ಟಪಡುವಳೋ ಆತನಿಗೆ ಕೊಟ್ಟು ಲಗ್ನ ಮಾಡುವನು.
ಆಗಬಹುದು ಕುಮಾರ.
ಆದ್ದರಿಂದ ನೀವು ರಾಜ್ಯದ ವಿಚಾರದಲ್ಲಿ ಎಚ್ಚರಿಕೆಯಿಂದಿರುವರಾಗಿ ಮಂತ್ರಿಗಳೇ.
ಹಾಗೆ ಆಗಲಿ ಕುಮಾರ.
ನಾನಿನ್ನು ಬರಲೇ ಮಂತ್ರಿಗಳೇ.
ಕುಮಾರ, ಹೋಗಿ ಬಾ. ಲೈಟ್ ಆಫ್ ಮಾಡ್ಬೇಕಾವ್ದು, ಈಸಿ ಬರವ ಅದೇನಪ್ಪ ಇದಕ್ಕೆ ಇದು ಮಾಡ್ತಾರ ಯಾವುದೋ ಗೊತ್ತಿಲ್ಲ. ಅದು ಡಿಮ್ ಕೊಡ್ಬೇಕು ಈಚಿ.
ಮಹಾಪ್ರಭು,
ರಾಜ್ಯಭಾರ ರಾಜ್ಯಭಾರ ರಾಜನೇ ಸಚಿವಾಗ್ನ ಗಣ್ಯರೇ. ಮಂತ್ರಿ
ಮಹಾಪ್ರಭು,
ಮಂತ್ರಿ
ಮಹಾಪ್ರಭು,
ರಾಜ್ಯಭಾರ ರಾಜ್ಯಭಾರ ರಾಜನೇ ಸಚಿವಾಗ್ನ ಗಣ್ಯರೇ. ಮಂತ್ರಿಗಳೇ,
ಮಹಾಪ್ರಭು,
ಇಳೆಯೊಳ್ಳಿರೋದಿಹ ಪ್ರಜೆಗಳೆಲ್ಲರೂ ಅಂದ್ರೆ ಇಳೆಯೊಳ್ಳಿರೋದಿಹ ಪ್ರಜೆಗಳೆಲ್ಲರೂ ಸುಖದಿ ಬಾಳುತ್ತಾರೆ. ಇಳೆಯೊಳ್ಳಿರೋದಿಹ ಪ್ರಜೆಗಳೆಲ್ಲರೂ ಸುಖದಿ ಬಾಳುತ್ತಾರೆ. ಮಳೆಯು ಬೀಳುತ್ತೆ, ಬೆಳೆಯು ಬೆಳೆಯುತ್ತೆ. ಅಂದ್ರೆ
ಮಹಾಪ್ರಭು,
ಮಳೆಯು ಬೀಳುತ್ತೆ, ಬೆಳೆಯು ಬೆಳೆಯುತ್ತೆ, ನಳಿನಾಕ್ಷನ ಬಾಧಿಸೋದೆ ಪರೆ. ರಾಜ್ಯ ಬಾರ ರಾಜ್ಯ ಬಾರ ರಾಜನೇ ಅಂತ್ಯಾರೆ ಸಚಿವಾಗ್ನ ಗಣ್ಯರೇ. ಮಂತ್ರಿಗಳು,
ಮಹಾಪ್ರಭು,
ಸತ್ಯ ಧರ್ಮ ನೀತಿ ಧರ್ಮ ವಿಚಾರ ಬಿಡದೆ ಮಾತು ತಪ್ಪದೆ ಪ್ರಜೆಗಳೆಲ್ಲರೂ. ಮಂತ್ರಿಗಳೇ,
ಮಹಾಪ್ರಭು,
ನೀತಿ ಧರ್ಮ ವಿಚಾರ ಬಿಡದೆ ಮಾತು ತಪ್ಪದೆ ಪ್ರಜೆಗಳೆಲ್ಲರೂ ಜಾತಿವಂತರಾಗಿ ತಾವು. ಅಂದ್ರೆ
ಮಹಾಪ್ರಭು,
ಜಾತಿವಂತರಾಗಿ ತಾವು ನೀತಿಯಿಂದಲೇ ಹರಿಯ ಬದಿಪರೆ. ರಾಜ್ಯಭಾರ ರಾಜ್ಯಭಾರ ರಾಜನೇ ಸಚಿವಾಗ್ರ ಗಣ್ಯರೇ. ಮಹಾಮಂತ್ರಿಗಳೇ, ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಸದಾ ಹರಿಧ್ಯಾನವನ್ನು ಮಾಡ್ತಾ ಸತ್ಯ ಧರ್ಮದಿಂದ ಅದನ್ನು ತಿಳಿಸಿ.
ಮಹಾಪ್ರಭು, ಮಹಾಪ್ರಭು, ವಿಜ್ಞಾಪಿಸುವೆನು. ಮಹಾಪ್ರಭು, ರಚಿಸುವ ಅಖಿಲ ಜನರು ರಜಧರ್ಮ ಮೀರದಂತೆ. ಮಹಾಪ್ರಭು, ರಚಿಸುವ ಅಖಿಲ ಜನರು ರಜಧರ್ಮ ಮೀರದಂತೆ ಪ್ರಜರಾಜ ಭೂಪ ಬದಿಪ. ಮಹಾಪ್ರಭು,
ಮಂತ್ರಿಗಳೇ,
ಪ್ರಜರಾಜ ಭೂಪ ಬದಿಪ ಸರೋ ಜನರು ಸೌಖ್ಯದಿಹರು. ರಚಿಸುವ ಅಖಿಲ ಜನರು ರಜಧರ್ಮ ಮೀರದಂತೆ. ಮಹಾಪ್ರಭು,
ಮಂತ್ರಿಗಳೇ,
ಕಾಲ ಕಾಲಕ್ಕೆ ಮಳೆಗಳಾಗಿ ಇಲೆಯಿಂದಲೇ ಬೆಳೆದ ಬೆಳೆಗಳು. ಮಹಾಪ್ರಭು,
ಮಂತ್ರಿಗಳೇ,
ಕಾಲ ಕಾಲಕ್ಕೆ ಮಳೆಗಳಾಗಿ ಇಲೆಯಿಂದಲೇ ಬೆಳೆದ ಬೆಳೆ ಸತ್ಯ ಧರ್ಮವನ್ನು ಬಿಡದೆ. ಮಹಾಪ್ರಭು,
ಮಂತ್ರಿಗಳೇ,
ಸತ್ಯ ಧರ್ಮವನ್ನು ಬಿಡದೆ ಸತ್ಯದಿಂದ ಬಾಳುತ್ತಿಹರು. ರಚಿಸುವ ಅಖಿಲ ಜನರು ರಜಧರ್ಮ ಮೀರದಂತೆ. ಮಹಾಪ್ರಭು, ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ನಮ್ಮ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದಿರೋರು.
ಮಂತ್ರಿಗಳೇ,
ಮತ್ತೆರಪ್ಪಣೆ ಮಹಾಪ್ರಭು.
ಬೇಷ್, ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಕುಳಿತುಕೋ.
ಆಗಬಹುದು ಮಹಾಪ್ರಭು.
ಅಲವೋ ದಂಡನಾಯಕನೇ,
ರಾಜೇಂದ್ರ,
ಪಡವಿಯೋಳ್ ಕಡುಸೂರನೆನು ತೀರ್ಪರೇ.
ದಂಡನಾಯಕ
ರಾಜೇಂದ್ರ,
ಪಡವೆಯೋಳ್ ಗಡಶೂರನನ ತಿರ್ಪರೇ ಪಡದಿಪ್ಪನೋ ಸೈನ್ಯಾಧಿಪನೇ. ಆ ಆ ಸೈನ್ಯಾಧಿಪ
ಮೈಕ್ ಹಾಕಿ ಮೈಕ್.
ತಡೆಯದೆ ನಿನ್ನಾಜ್ಞೆಯನೋ ಸೈನ್ಯಾಧಿಪ.
ರಾಜೇಂದ್ರ,
ತಡೆಯದೆ ನಿನ್ನಾಜ್ಞೆಯನೋ ಪಡದಿಪ್ಪನೋ ಸೈನ್ಯಾಧಿಪನೇ. ಆ ಆ ಸೈನ್ಯಾಧಿಪ,
ರಾಜೇಂದ್ರ,
ನಮ್ಮ ಸೈನ್ಯದ ವಿಚಾರವನ್ನು ತಿಳಿಸು.
ಆಗಬಹುದು ರಾಜೇಂದ್ರ. ಬಡ ಪಡ ಜಡ ಬ್ರಹ್ಮಾಂಡವ ರಾಜೇಂದ್ರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.